ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಎಲ್ ಬಿ ಎ ಆಧಾರಿತ ಹತ್ತನೇ ತರಗತಿ ಸಮಾಜ ವಿಜ್ಞಾನ ಪ್ರಶ್ನೋತ್ತರಗಳನ್ನ ನೋಡ್ತಾ ಇದ್ವಿ. ಸೊ ಇವತ್ತಿನ ಕ್ಲಾಸಿನಲ್ಲಿ ಕೂಡ ಅದೇ ಮುಂದುವರಿಯುತ್ತೆ. ಇತಿಹಾಸದಲ್ಲಿ ಬರ್ತಕ್ಕಂಥ ಅಧ್ಯಾಯ ಹದಿನೆಂಟು ಸ್ವಾತಂತ್ರ್ಯ ಹೋರಾಟ ಪಾಠದ ಒಂದಿಷ್ಟು ಪ್ರಶ್ನೋತ್ತರಗಳನ್ನು ಈ ಒಂದು ಕ್ಲಾಸಲ್ಲಿ ನೋಡೋಣ. ಇಲ್ಲಿ ಆರಂಭದಲ್ಲಿ ಎಮ್ ಸಿ ಕ್ಯೂ ಇರ್ತವೆ. ಸೊ ಇವು ಹತ್ತನೇ ತರಗತಿಗೆ ಗೌರ್ಮೆಂಟ್ ಆಧಾರಿತ ಎಲ್ ಬಿ ಅಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್. ಇದ್ರ ಬಗ್ಗೆ ನಾನು ಆಲ್ರೆಡಿ ಒಂದೆರಡು ಮೂರು ವಿಡಿಯೋದಲ್ಲಿ ಎಕ್ಸ್ಪ್ಲೇಷನ್ ಕೊಟ್ಟಿದ್ದೇನೆ ನಿಮಗೆ. ಮಕ್ಕಳ ಒಂದು ಮೌಲ್ಯಮಾಪನವನ್ನು ಮಾಡುವುದಕ್ಕೋಸ್ಕರ ನಿರ್ಮಿಸಿದಂತಹ ಪಿ ಡಿ ಎಫ್ಸ್ಗಳಾಗಿದೆ. ಪ್ರತಿ ಒಂದು ಪಾಠದ ನಂತರ ಈ ಒಂದು ಪರೀಕ್ಷೆಯನ್ನು ತೆಗೆದುಕೊಳ್ಳಲಾಗುತ್ತದೆ. ಮತ್ತು ಮುಂಬರ್ತಕ್ಕಂಥ ನಮ್ಮ ಒಂದು ಕಾಂಪಿಟೇಟಿವ್ ಎಕ್ಸಾಮಿಗೆ ಈ ಒಂದು ಪಿ ಡಿ ಎಫ್ಸ್ಗಳು ತುಂಬ ಒಂದು ಯೂಸ್ಫುಲ್ ಆಗಿದ್ದವು ಎಂಬ ಒಂದು ಕಾರಣದಿಂದಾಗಿ ಈ ಒಂದು ವಿಡಿಯೋಸ್ಗಳನ್ನು ಮಾಡ್ತಾ ಇದ್ದೇನೆ ನಾನು. ಸೊ ಈಗ ಆಲ್ರೆಡಿ ಎಲ್ಲ ಒಂದಿಷ್ಟು ವೀಡಿಯೋಸ್ಗಳನ್ನು ಮಾಡಿ ಹಾಕಿದ್ದೀನಿ. ಪ್ರಿವಿಯಸ್ ವೀಡಿಯೋಸ್ಗಳನ್ನು ನೋಡಿ, ಅಂದರೆ ನಿಮಗೆಲ್ಲ ಸಂಪೂರ್ಣವಾದಂಥ ಮಾಹಿತಿ ಗೊತ್ತಾಗುತ್ತೆ. ಇವಾಗ ಎಲ್ ಬಿ ಎ ಆಧಾರಿತ ಅಧ್ಯಾಯ ಹದಿನೆಂಟು ಸ್ವಾತಂತ್ರ್ಯ ಹೋರಾಟ ಎಂಬ ಪಾಠದ ಒಂದಿಷ್ಟು ಪ್ರಶ್ನೋತ್ತರಗಳನ್ನ ಇಲ್ಲಿ ನೋಡ್ತಾ ಹೋಗೋಣ. ಎಸ್, ಇಲ್ಲಿ ಪ್ರಥಮ ಒಂದು ಕ್ವಶನನ್ನು ನೋಡ್ತಾ ನೋಡೋಣ್ರಿ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪಕ ಅಂತಂದಿದೆ. ಮಹಾತ್ಮ ಗಾಂಧೀಜಿ, ಎ ಓ ಹ್ಯೂಮ್, ಬಾಲ್ ಗಂಗಾಧರ್ ತಿಲಕ್, ಗೋಪಾಲಕೃಷ್ಣ ಗೋಖಲೆ ಅಂತಂದಿದೆ. ಸರಿಯಾದ ಉತ್ತರ ಎ ಓ ಹ್ಯೂಮ್. ಮರಾಠ ಪತ್ರಿಕೆಯನ್ನು ಆರಂಭಿಸಿದವರು ಅಂತಂದಿದೆ. ಜವಾಹರ್ಲಾಲ್ ನೆಹರು, ರಾಸ್ ಬಿಹಾರಿ ಬೋಸ್, ಬಾಲಗಂಗಾಧರ್ ತಿಲಕ್, ಗೋಪಾಲಕೃಷ್ಣ ಗೋಖಲೆ ಅಂತಂದಿದೆ. ಸರಿಯಾದ ಉತ್ತರ ಬಾಲಗಂಗಾಧರ ತಿಲಕ್. ಮುಂದಿನ ಪ್ರಶ್ನೆ, ಸ್ವರಾಜ್ಯ ಪಕ್ಷ ಸ್ಥಾಪನೆಯಾದ ವರ್ಷ ಅಂತಂದಿದೆ. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು, ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು, ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು, ಹತ್ತೊಂಬತ್ತು ನೂರ ಆರು ಅಂತಂದಿದೆ. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು. ಎಸ್, ಮುಂದಿನ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಹರಿಪುರ ಅಧಿವೇಶನದ ಅಧ್ಯಕ್ಷರಾಗಿದ್ದವರು ಅಂತಂದಿದೆ. Jawaharlal Nehru, doctor B R Ambedkar, Lala Lajpat Rai, Subhash Chandra Bose ಅಂತಂದಿದೆ. ಹತ್ತೊಂಬತ್ತು ನೂರ ಇದೊಂದು ಹರಿ ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಯಾರು ಅಂತಂದರೆ ಸುಭಾಷ್ ಚಂದ್ರ ಬೋಸ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಸಂಪತ್ತಿನ ಸೋರುವಿಕೆ ಸಿದ್ಧಾಂತವನ್ನು ಮಂಡಿಸಿದವರು ಅಂತಂದಿದೆ. ದಾದಾಬಾಯಿ ನವರೋಜಿ, ಅರವಿಂದ ಘೋಷ್, ಲಾಲ್ ಲಜಪತ್ ರಾಯ್ ಮತ್ತು ಸುಭಾಷ್ ಚಂದ್ರ ಬೋಸ್ ಅಂತಂದಿದೆ. ಸರಿಯಾದ ಉತ್ತರ ದಾದಾಬಾಯಿ ನವರೋಜಿ. ಎಸ್, ಮುಂದಿನ ಪ್ರಶ್ನೆ, ಭಾರತದ ಪ್ರಥಮ ಪ್ರಧಾನಮಂತ್ರಿ ಅಂತಂದಿದೆ. Jawaharlal Nehru, doctor B R Ambedkar, Lala Lajpat Rai, Subhash Chandra Bose ಅಂತಂದಿದೆ. ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. ಮುಂದಿನ ಪ್ರಶ್ನೆ, ಮಂದಗಾಮಿಗಳ ಗುಂಪಿಗೆ ಸೇರದವರು ಅಂತಂದಿದೆ. ಅರಬಿಂದೋ ಘೋಷ್, ಲಾಲಾ ಲಜಪತ್ ರಾಯ್, ಗೋಪಾಲಕೃಷ್ಣ ಗೋಖಲೆ, ಬಾಲಗಂಗಾಧರ ತಿಲಕ್ ಅಂತಂದಿದೆ. ಸರಿಯಾದ ಉತ್ತರ ಗೋಪಾಲಕೃಷ್ಣ ಗೋಖಲೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಹತ್ತೊಂಬತ್ತು ನೂರ ಐದರಲ್ಲಿ ಬಂಗಾಳವನ್ನು ವಿಭಜಿಸಲು ಕಾರಣ ಅಂತಂದಿದೆ. ಹಿಂದೂ ಮುಸಲ್ಮಾನರನ್ನು ಬೇರ್ಪಡಿಸುವುದು, ಬ್ರಿಟಿಷರ ವಿರುದ್ಧ ಹೋರಾಟಗಳನ್ನು ದಮನಗೊಳಿಸುವುದು, ಪಶ್ಚಿಮ ಬಂಗಾಳ ಭಾಗವನ್ನು ಅಭಿವೃದ್ಧಿಗೊಳಿಸುವುದು, ಜನರಿಗೆ ಮೂಲ ಸೌಕರ್ಯಗಳನ್ನು ಒದಗಿಸುವುದು ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ಬ್ರಿಟಿಷರ ವಿರುದ್ಧ ನಡೀತಕ್ಕಂತಹ ಭಾರತೀಯರ ಹೋರಾಟಗಳನ್ನು ದಮನಗೊಳಿಸಬೇಕು ಎಂಬ ಒಂದು ಉದ್ದೇಶದಿಂದಾಗಿ ಹತ್ತೊಂಬತ್ತು ನೂರ ಐದರಲ್ಲಿ ಬಂಗಾಳ ವಿಭಜನೆಯನ್ನು ಲಾರ್ಡ್ ಕರ್ಜನ್ ಮಾಡ್ತಾನ ನೋಡಿ. ಓಕೆ, ಮುಂದಿನ ಪ್ರಶ್ನೆ, ಕ್ವಿಟ್ ಇಂಡಿಯಾ ಚಳವಳಿಯು ಕಾಂಗ್ರೆಸ್ಸೇತರ ನಾಯಕರಿಗೆ ನಾಯಕತ್ವವನ್ನು ನೀಡಿತು. ಈ ಕೆಳಗಿನವುಗಳಲ್ಲಿ ಕಾಂಗ್ರೆಸ್ಸೇತರ ನಾಯಕರನ್ನು ಗುರುತಿಸಿ ಅಂತಂದಿದೆ. ಕಸ್ತೂರಿಬಾ ಗಾಂಧಿ, Doctor B R Ambedkar, Jayaprakash Narayan, Maulana Abul Kalam Azad ಅಂತಂದಿದೆ. ಸರಿಯಾದ ಉತ್ತರ ಜಯಪ್ರಕಾಶ್ ನಾರಾಯಣ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಹತ್ತೊಂಬತ್ತು ನೂರ ಮೂವತ್ತೆಂಟರ ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಅಂತಂದಿದೆ. ಇಲ್ಲಿ ಎರಡು ಸಲ ರಿಪೀಟ್ ಆಗೈತೆ ನೋಡ್ರಿ ಪ್ರಶ್ನೆ. ಅಲ್ಲಿ ಮೇಲ್ಗಡೆ ಒಂದು ಸಲ ಬಂದೈತಿ ಮತ್ತು ಇಲ್ಲಿ ಒಂದು ಸಲ ಬಂದಿದೆ. Sardar Vallabhbhai Patel, doctor B R Ambedkar, Bal Gangadhar Tilak, Subhash Chandra Bose ಅಂತಂದಿದೆ. ಸರಿಯಾದ ಉತ್ತರ ಸುಭಾಷ್ ಚಂದ್ರ ಬೋಸ್ ಇಲ್ಲಿ ರೈಟ್ ಆನ್ಸರ್. ಎಸ್, ಮುಂದಿನ ಪ್ರಶ್ನೆ, ಗಾಂಧೀಜಿಯವರು ಚಂಪಾರಣ್ಯ ಚಳವಳಿಯನ್ನು ಆರಂಭಿಸಿದ್ದು ಅಂತಂದಿದೆ. ನೀಲಿ ಬೆಳೆಗಾರರನ್ನು ಬೆಂಬಲಿಸಲು, ಹತ್ತಿ ಬೆಳೆಗಾರರನ್ನು ಬೆಂಬಲಿಸಲು, ಈಚಲು ಬೆಳೆಗಾರರನ್ನು ಬೆಂಬಲಿಸಲು, ಟೀ ಎಸ್ಟೇಟ್ ಕಾರ್ಮಿಕರನ್ನು ರಕ್ಷಿಸಲು ಬೆಂಬಲಿಸಲು ಅಂತಂದಿದೆ. ಎಸ್, ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, ನೀಲಿ ಬೆಳೆಗಾರರನ್ನು ಬೆಂಬಲಿಸಲು ನಡೆಸಿದಂತಹ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಚಂಪಾರಣ್ಯ ಬಿಹಾರ್ ರಾಜ್ಯದಲ್ಲಿ ನಡೆಯುತ್ತೆ ಅಂತಂದು ಹೇಳಬಹುದು. ಓಕೆ, ಎಸ್, ಮುಂದಿನ ಪ್ರಶ್ನೆ, ಅಲಿ ಸಹೋದರರು ಮುನ್ನಡೆಸಿದಂತಹ ಚಳವಳಿ ಅಂತಂದಿದೆ. ಅಸಹಕಾರ ಚಳವಳಿ, ಖಿಲಾಫತ್ ಚಳವಳಿ, ಕಾನೂನು ಭಂಗ ಚಳವಳಿ, ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅಂತಂದಿದೆ. ಸರಿಯಾದ ಉತ್ತರ ಖಿಲಾಫತ್ ಚಳವಳಿ. ಇನ್ನು ಒಂದು ಅಂಕದ ಪ್ರಶ್ನೋತ್ತರಗಳಿವೆ. ಸೊ ಇವುಗಳಿಗೆ ಉತ್ತರಗಳನ್ನು ಕೂಡ ಈ ಹಿಂದ್ಗಡೆನೇ ಕೊಟ್ಟಿರ್ತಾರೆ, ಮಲ್ಟಿಪಲ್ ಚಾಯ್ಸ್ಗೆ ಕೂಡ ಉತ್ತರಗಳನ್ನು ಕೊಟ್ಟಿರ್ತಾರೆ. ಪಿ ಡಿ ಎಫ್ನ ಲಾಸ್ಟ್ ಎಂಡಲ್ಲಿ ಉತ್ತರಗಳನ್ನು ಕೂಡ ಇಲಾಖೆಯೇ ಪ್ರಕಟಿಸಿದೆ ಅಂತ ಹೇಳಬಹುದು. ಓಕೆ, ಒಂದು ಅಂಕದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ ಇವಾಗ. ದೇಶೀಯ ಭಾಷಾ ನಿಯಂತ್ರಣ, ದೇಶೀಯ ಭಾಷಾ ಪತ್ರಿಕೆಗಳ ಮೇಲೆ ನಿಯಂತ್ರಣವನ್ನು ಕಾಯ್ದೆಯನ್ನು ಜಾರಿಗೆ ತಂದವರು ಯಾರು ಅಂತಂದಿದೆ. ಹದಿಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲಿ ನೋಡಿ, ಉತ್ತರಗಳು ಕೂಡ ಇಲ್ಲಿದ್ದವು. ಸರಿಯಾದ ಉತ್ತರ ಲಾರ್ಡ್ ಲಿಟನ್. ಇಲ್ಲಿದೆ ನೋಡಿ, ಲಾರ್ಡ್ ಲಿಟನ್ ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ ಹದಿನಾಲ್ಕನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾದ ವರ್ಷ ಅಂತಂದಿದೆ ಹದಿನೆಂಟುನೂರ ಎಂಬತ್ತೈದು. ಓಕೆ, ಇಲ್ಲಿದೆ ನೋಡಿ ಹದಿನೆಂಟುನೂರ ಎಂಬತ್ತೈದು. ಉತ್ತರವನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ಓಕೆ, ಮುಂದಿನ ಪ್ರಶ್ನೆ, ಗೀತಾ ರಹಸ್ಯವನ್ನು ಬರೆದವರು ಯಾರು ಅಂತಂದಿದೆ. ಬಾಲಗಂಗಾಧರ್ ತಿಲಕ್. ಮೇಲ್ಗಡೆ ಇದೆ, ಒಂದು ನಿಮಿಷ. ಗೀತಾ ರಹಸ್ಯವನ್ನು ಬರೆದವರು ಬಾಲಗಂಗಾಧರ್ ತಿಲಕ್. ಓಕೆ, ಮುಂದಿನ ಪ್ರಶ್ನೆ ಹದಿನಾರನೇ ಪ್ರಶ್ನೆ, ಭಾರತದಲ್ಲಿದ್ದ ರಹಸ್ಯ ಸಂಘಟನೆಗಳು ಯಾವುವು ಅಂತಂದಿದೆ. ಹದಿನಾರನೇ ಪ್ರಶ್ನೆಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ಭಾರತದಲ್ಲಿರ್ತಕ್ಕಂತಹ ರಹಸ್ಯ ಸಂಘಟನೆಗಳು ಅಂತ ನೋಡಿದಾಗ ಅನುಶೀಲನ ಸಮಿತಿ ಮತ್ತು ಅಭಿನವ ಭಾರತ ಎಂಬಂಥ ಎರಡು ಏನಂದ್ರೆ ರಹಸ್ಯ ಗುಂಪುಗಳು ಅಥವಾ ಗುಪ್ತಚರ ಗುಂಪುಗಳನ್ನು ಇಲ್ಲಿ ರಚನೆ ಮಾಡಿರ್ತಾರ ಅಂತ ಹೇಳಬಹುದು. ಎಸ್, ಹದಿನೇಳನೇ ಪ್ರಶ್ನೆ, ಭಾರತದಲ್ಲಿ ಖಿಲಾಫತ್ ಚಳವಳಿ ನೇತೃತ್ವವನ್ನು ವಹಿಸಿದವರು ಯಾರು ಅಂತಂದಿದೆ. ಆಗಲೇ ಅಲ್ಲಿ ಅಲಿ ಸಹೋದರರು ಅಂತ ಒಂದು ಪ್ರಶ್ನೆ ಆಗಿತ್ತು ಎಂ ಸಿ ಕ್ಯೂದಲ್ಲಿ, ಅದೇ ಇದು ಉತ್ತರ ಆಗುತ್ತೆ. ದೌಲತ್ ಖಾನ್ ಮತ್ತು ಒಂದು ನಿಮಿಷ, ಅವ್ರ ಹೆಸರುಗಳನ್ನು ನೋಡ್ಕೊಳ್ಳಿ. ಅಲಿ ಸಹೋದರರು ಅಂತಂದಾಗ ಮೊಹಮ್ಮದ್ ಅಲಿ ಮತ್ತು ಶೌಕತ್ ಅಲಿ ಇಲ್ಲಿದೆ ನೋಡಿ. ಮೊಹಮ್ಮದ್ ಅಲಿ ಮತ್ತು ಶೌಕತ್ ಅಲಿ ಎಂಬಂಥ ಅಲಿ ಸಹೋದರರಿಬ್ಬರು ಏನು ಮಾಡ್ತಾರಂದರೆ ಖಿಲಾಫತ್ ಚಳವಳಿಯ ಒಂದು ನೇತೃತ್ವವನ್ನು ಇವರು ವಹಿಸ್ಕೊಂಡಿರ್ತಾರೆ. ಮುಂದಿನ ಪ್ರಶ್ನೆ, ಲಾಹೋರ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ್ದವರು ಯಾರು ಅಂತಂದಿದೆ. ಹದಿನೆಂಟನೇ ಪ್ರಶ್ನೆಗೆ ರೈಟ್ ಆನ್ಸರ್ ಪಂಡಿತ್ ಜವಾಹರ್ಲಾಲ್ ನೆಹರು. ಲಾಹೋರ್ ಅಧಿವೇಶನದ ಲಾಹೋರ್ನ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಯಾರು ಇರ್ತಾರಂದ್ರೆ ಪಂಡಿತ್ ಜವಾಹರ್ಲಾಲ್ ನೆಹರು. ಇದು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ನಡೆದಂಥ ಒಂದು ಅಧಿವೇಶನ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ಹತ್ತೊಂಬತ್ತನೇ ಪ್ರಶ್ನೆ, ಕ್ವಿಟ್ ಇಂಡಿಯಾ ಚಳವಳಿ ಜರುಗಿದ ವರ್ಷ ಅಂತ ಕೇಳಿದ್ದಾರೆ. ಹತ್ತೊಂಬತ್ತು ನೂರ ನಲವತ್ತೆರಡು. ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ನಡೆದ ವರ್ಷ ಹತ್ತೊಂಬತ್ತು ನೂರ ನಲವತ್ತೆರಡು. ನೆಕ್ಸ್ಟ್ ಫಾರ್ವರ್ಡ್ ಬ್ಲಾಕ್ ಪಕ್ಷದ ಸ್ಥಾಪಕರು ಕೇಳಿದರೆ ಸುಭಾಷ್ ಚಂದ್ರ ಬೋಸ್. ಇದು ರೈಟ್ ಆನ್ಸರ್ ಆಗುತ್ತೆ. ಇಪ್ಪತ್ತನೇ ಪ್ರಶ್ನೆಗೆ right answer Subhash Chandra Bose. Forward Bloc ಎಂಬಂತಹ ಒಂದು ಸ್ವತಃ ಪಕ್ಷವನ್ನು ಇವರು ನಿರ್ಮಿಸ್ತಾರೆ. ಇಪ್ಪತ್ತೊಂದನೇ ಪ್ರಶ್ನೆ, ಜನತಾ ಮೂಕನಾಯಕ ಪತ್ರಿಕೆಗಳನ್ನು ಆರಂಭಿಸಿದವರು ಅಂತಂದಿದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅಲಿಪ್ತ ನೀತಿಯ ರೂವಾರಿ ಅಂತಂದಿದೆ ಜವಾಹರ್ಲಾಲ್ ನೆಹರು ಬರ್ತಾರ ಇಪ್ಪತ್ತೆರಡನೇ ಪ್ರಶ್ನೆಗೆ. ಓಕೆ, ಅಲಿಪ್ತ ನೀತಿ ಏನ ಜಾರಿಗೆ ತೊಗೊಂಬಂದವರು ಜವಾಹರ್ಲಾಲ್ ನೆಹರು. ಮೂಕನಾಯಕ ಜನತಾ ಎಂಬಂಥ ಪತ್ರಿಕೆಯನ್ನು ಜಾರಿಗೆ ತೊಗೊಂಬಂದವ್ರು ಯಾರು ಅಂತಂದರೆ doctor B R Ambedkar. Yes, next ಇಪ್ಪತ್ತ್ಮೂರನೇ ಪ್ರಶ್ನೆ, ಭಾರತದ ಕೊನೆಯ ವೈಸ್ರಾಯ್ ಅಂತಂದಿದೆ ಲಾರ್ಡ್ ಮೌಂಟ್ ಬ್ಯಾಟನ್. ಓಕೆ, ಭಾರತದ ಕೊನೆಯ ವೈಸ್ರಾಯ್ ಲಾರ್ಡ್ ಮೌಂಟ್ ಬ್ಯಾಟನ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಇಪ್ಪತ್ನಾಲ್ಕನೇ ಪ್ರಶ್ನೆ, ಭಾರತ ಪಾಕಿಸ್ತಾನ ರಾಷ್ಟ್ರಗಳ ಗಡಿಯನ್ನು ಗುರುತಿಸಿದ ಆಯೋಗ ಅಂತಂದಿದೆ ರ್ಯಾಡ್ಕ್ಲಿಫ್ ಆಯೋಗ ಆಗಿರುತ್ತೆ. ಪ್ರತ್ಯೇಕ ಮುಸ್ಲಿಂ ರಾಷ್ಟ್ರಕ್ಕೆ ಬೇಡಿಕೆಯನ್ನಿಟ್ಟವರು ಅಂತಂದಿದೆ. ಇಪ್ಪತ್ತೈದನೇ ಪ್ರಶ್ನೆ ಮೊಹಮ್ಮದ್ ಅಲಿ ಜಿನ್ನಾ. ಪ್ರತ್ಯೇಕ ಮುಸ್ಲಿಂ ರಾಷ್ಟ್ರಕ್ಕೆ ಬೇಡಿಕೆಯನ್ನಿಟ್ಟವರು ಮೊಹಮ್ಮದ್ ಅಲಿ ಜಿನ್ನಾ ಆಗಿರ್ತಾರೆ. ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ, ಸ್ವರಾಜ್ಯವು ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರ್ತೇನೆ ಅಂತ ಹೇಳಿದವರು ಅಂತಂದಿದೆ ಬಾಲ್ ಗಂಗಾಧರ್ ತಿಲಕ್. ಇದು ರೈಟ್ ಆನ್ಸರ್ ಆಗುತ್ತೆ. ಬಾಲ್ ಗಂಗಾಧರ್ ತಿಲಕ್ ಅವರು ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರ್ತೇನೆ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ. ಇಪ್ಪತ್ತೇಳನೇ ಪ್ರಶ್ನೆ, ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರವನ್ನು ವಿವರಿಸಿ ಅಂತಂದಿದೆ. ಇದು ನೋಡಿ ಮೂರು ಅಥವಾ ನಾಲ್ಕು ಅಂಕಕ್ಕೆ ಡಿಸ್ಕ್ರಿಪ್ಟಿವ್ ಕೇಳಿದಾಗ G P S T R ಎಕ್ಸಾಮ್ಗೆ ತುಂಬ ಒಂದು ಹೆಲ್ಪ್ಫುಲ್ ಆದಂಥ ಒಂದು ಕ್ವಶನ್ ಅಂತಂದೇ ಹೇಳಬಹುದು. ಮತ್ತು ಅಥವಾ ಇಲ್ಲಿ ಇನ್ನೊಂದು ಪ್ರಶ್ನೆಗೂ ಕೂಡ ಸೇಮ್ ಉತ್ತರವನ್ನು ಕೊಡ್ತಾ ಹೋಗಿದ್ದಾರೆ ಅವರು. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರವನ್ನು ತಿಳಿಸಿ ಅಥವಾ ಮಂದಗಾಮಿಗಳು ಎಂದರೆ ಯಾರು, ಅವರ ಹೋರಾಟದ ವಿಧಾನವನ್ನು ತಿಳಿಸಿ ಅಂತಂದು ಎರಡು ಪ್ರಶ್ನೆಗೂ ಕೂಡ ಸೇಮ್ ಉತ್ತರ ಅಂತಂದು ಹೇಳ್ಬೋದು. ಎಸ್, ಇಲ್ಲಿ ಇಪ್ಪತ್ತೇಳನೇ ಪ್ರಶ್ನೆಗೆ ಉತ್ತರವನ್ನು ನೋಡ್ತಾ ಹೋಗೋಣ. ಮಂದಗಾಮಿಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಐತ್ರಿ ಇಲ್ಲಿ. ಮಂದಗಾಮಿಗಳಂದ್ರೆ ಯಾರು ಮತ್ತು ಅವರ ಒಂದು ಹೋರಾಟದ ರೀತಿ ಅಥವಾ ಹೋರಾಟದ ವಿಧಾನ ಯಾವ ರೀತಿಯಾಗಿತ್ತು ಅಂತಂದ್ರೂ ಕೂಡ ಇದೇ ಬರುತ್ತೆ. ಭಾರತೀಯ ಸ್ವಾತಂತ್ರ್ಯ ಹೋರಾಟ ಪಡೆಯುವಲ್ಲಿ ಮಂದಗಾಮಿಗಳ ಪಾತ್ರವನ್ನು ಕುರಿತು ಬರೆಯಿರಿ ಅಂದ್ರೂ ಕೂಡ ಇದೇ ಬರುತ್ತೆ ಅಂತ ಹೇಳ್ಬಹುದು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಾರಂಭದ ಇಪ್ಪತ್ತು ವರ್ಷಗಳ ಮಂದಗಾಮಿಗಳ ಯುಗ ಎನ್ನುವರು. ಪ್ರಾರ್ಥನೆ ಮತ್ತು ಮನವಿಗಳ ಮೂಲಕ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಡ್ತಾ ಇದ್ರು. ದಾದಾಬಾಯಿ ನವರೋಜಿ, ಎಂ ಜಿ ರಾನಡೆ, ಗೋಪಾಲಕೃಷ್ಣ ಗೋಖಲೆ, ಸುರೇಂದ್ರನಾಥ್ ಬ್ಯಾನರ್ಜಿ ಪ್ರಮುಖರು ಇದರ ಒಂದು ರೂವಾರಿಗಳಾಗಿದ್ದರು. ಇನ್ನು ಬ್ರಿಟಿಷ್ ಆಳ್ವಿಕೆ ಮತ್ತು ನ್ಯಾಯಪರತೆಯನ್ನು ಇವರು ನಂಬಿಕೆಯನ್ನು ಇಟ್ಟಿದ್ದರು. ಜನರಿಗೆ ರಾಜಕೀಯ ಶಿಕ್ಷಣವನ್ನು ನೀಡುವ ಪ್ರಯತ್ನವನ್ನು ಮಾಡಿದರು. ಸೈನಿಕ ವೆಚ್ಚ ಕಡಿತ, ಕೈಗಾರಿಕೆಗಳ ಅಭಿವೃದ್ಧಿ, ಉತ್ತಮ ಶಿಕ್ಷಣ ಕೊಡಿಸುವುದು ಇವರ ಒಂದು ಪ್ರಮುಖ ಬೇಡಿಕೆಗಳಾಗಿದ್ದವು. ಬ್ರಿಟಿಷ್ ಆಳ್ವಿಕೆಯಿಂದಾಗಿ ದುಷ್ಪರಿಣಾಮಗಳನ್ನು ಅವಲೋಕಿಸಲು ಪ್ರಯತ್ನಿಸಿದರು. ಭಾರತದ ಸಂಪತ್ತು ಇಂಗ್ಲೆಂಡಿಗೆ ಸೋರಿ ಹೋಗುತ್ತಿರುವುದನ್ನು ಇವರು ವಿವರಿಸಿದರು. ಸೊ ಇದಿಷ್ಟು ಏನಪ್ಪಾ ಅಂತಂದ್ರೆ ಮಂದಗಾಮಿಗಳು ಅಂದರೆ ಯಾರು, ಭಾರತ ಸ್ವಾತಂತ್ರ್ಯ ಹೋರಾಟ ಪಡೆಯುವಲ್ಲಿ ಮಂದಗಾಮಿಗಳ ಪಾತ್ರವೇನು ಎಂಬಂಥ ಎರಡೂ ಪ್ರಶ್ನೆಗೂ ಕೂಡ ಇದು ಪ್ರಮುಖ ಉತ್ತರ ಆಗಿರುತ್ತೆ ಅಂತಂದು ಹೇಳಬಹುದು. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆಯನ್ನು ನೋಡೋಣ. ಇಪ್ಪತ್ತೆಂಟನೇ ಪ್ರಶ್ನೆ, ಸಂಪತ್ತಿನ ಸೋರುವಿಕೆ ಸಿದ್ಧಾಂತವನ್ನು ವಿವರಿಸಿ ಅಥವಾ ದಾದಾಬಾಯಿ ನೌರೋಜಿಯವರ ಸಂಪತ್ತಿನ ಸೋರುವಿಕೆ ಸಿದ್ಧಾಂತ ಭಾರತೀಯರನ್ನು ಹೇಗೆ ಜಾಗೃತಗೊಳಿಸಿತು ಸ್ಪಷ್ಟೀಕರಿಸಿ ಅಥವಾ ದೃಢೀಕರಿಸಿ ಅಂತಂದು ಎಂಬ ಈ ರೀತಿಯಾದಂಥ ಒಂದು ಏನಪ್ಪ ಅಪ್ಲೈಡ್ ಕ್ವಶನ್ಸ್ ಬಂದಾಗ ಇಪ್ಪತ್ತೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೋಡ್ತಾ ಹೋಗೋಣ ಇವಾಗ. ಎಸ್, ದಾದಾಬಾಯಿ ನೌರೋಜಿಯವರ ಸಂಪತ್ತಿನ ಸೋರಿಕೆ ಎಂಬಂತಹ ಒಂದು ಈ ಒಂದು ಪ್ರತಿಪಾದನೆ ಯಾವ ರೀತಿ ಭಾರತದಲ್ಲಿ ತನ್ನ ಒಂದು ಉತ್ತಮತೆಯನ್ನು ತೋರಿಸ್ತು ಅಂತ ನೋಡಿದಾಗ ನೋಡಿ, ದಾದಾಬಾಯಿ ನೌರೋಜಿಯವರು ಭಾರತದ ಸಂಪತ್ತು ಇಂಗ್ಲೆಂಡಿಗೆ ಸೋರಿ ಹೋಗುವ ಸಂಪತ್ತಿನ ಬಗ್ಗೆ ವಿಶ್ಲೇಷಿಸಿದರು. ಆಮದು ಹೆಚ್ಚಿಸಿ ರಫ್ತು ಕಡಿಮೆ ಆಗಿದ್ದು ಸಂಪತ್ತಿನ ಹರಿವಿಗೆ ಕಾರಣವಾಯಿತು. ಬ್ರಿಟಿಷ್ ಅಧಿಕಾರಿಗಳಿಗೆ ನೀಡುತ್ತಿದ್ದಂಥ ವೇತನ, ನಿವೃತ್ತಿ ವೇತನ, ಆಡಳಿತಾತ್ಮಕ ವೆಚ್ಚವನ್ನು ಭಾರತವೇ ಭರಿಸುತ್ತಿದ್ದರಿಂದ ಭಾರತದ ಸಂಪತ್ತು ಇಂಗ್ಲೆಂಡಿಗೆ ಹರಿದು ಹೋಗುತ್ತಿತ್ತು. ಸೊ ಇದಿಷ್ಟು ಏನಪ್ಪಾ ಅಂತಂದರೆ ದಾದಾಬಾಯಿ ನೌರೋಜಿಯವರ ಸಂಪತ್ತಿನ ಸೋರಿಕೆ ಎಂಬ ಒಂದು ಪುಸ್ತಕ ಆಗಿರ್ಬೋದು ಅಥವಾ ಒಂದು ಸಿದ್ಧಾಂತದವನ್ನು ಪ್ರತಿಪಾದಿಸುತ್ತೆ ಅಂತ ಹೇಳಬಹುದು. ಎಸ್, ಇಪ್ಪತ್ತೊಂಬತ್ತನೇ ಪ್ರಶ್ನೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ ಎಸ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ತೀವ್ರವಾದಿಗಳ ಪಾತ್ರವನ್ನು ವಿವರಿಸಿ ಅಥವಾ ತೀವ್ರವಾದಿಗಳು ಭಾರತದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು ಸಮರ್ಥಿಸಿ ಅಂತಂದೈತಿ. ಇಲ್ಲಿ ನೋಡಿ, ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ ತೀವ್ರವಾದಿಗಳ ಬಗ್ಗೆ ಪ್ರಶ್ನೆಯನ್ನು ನೋಡ್ತಾ ಹೋದಾಗ ಎಸ್, ಮಂದಗಾಮಿಗಳನ್ನು ರಾಜಕೀಯ ಭಿಕ್ಷುಕರು ಅಂತ ಕರೆದ್ರು. ಯಾರು? ತೀವ್ರವಾದಿಗಳು ಮಂದಗಾಮಿಗಳನ್ನು ರಾಜಕೀಯ ಭಿಕ್ಷುಕರು ಅಂತ ಕರೆದ್ರು. ಅರವಿಂದ ಘೋಷ್, ಬಾಲಗಂಗಾಧರ್ ತಿಲಕ್, ಬಿಪಿನ್ ಚಂದ್ರಪಾಲ್ ಪ್ರಮುಖರಾಗಿದ್ದರು ತೀವ್ರಗಾಮಿಗಳಲ್ಲಿ. ಸ್ವದೇಶಿ ಚಳವಳಿಯನ್ನು ದೇಶದಾದ್ಯಂತ ಕೊಂಡೊಯ್ದರು. ಉತ್ತಮ ಆಳ್ವಿಕೆಯ ಸ್ವಯಂ ಆಳ್ವಿಕೆಗೆ ಪರ್ಯಾಯವಾಗಿರಲೆಂದರು. ಪೂರ್ಣ ಸ್ವರಾಜ್ಯ ಪಡೆಯುವುದೇ ಇವರ ಒಂದು ಗುರಿಯಾಗಿತ್ತು. ಧಾರ್ಮಿಕ ಆಚರಣೆಗಳ ಮೂಲಕ ಜನರನ್ನು ಸಂಘಟಿಸಿದರು. ಗಣೇಶ, ಶಿವಾಜಿ, ದುರ್ಗಾ ಪೂಜೆಗಳ ಮೂಲಕ ರಾಷ್ಟ್ರೀಯತೆಗೆ ಪ್ರಚೋದಿಸಿದರು. ಸ್ವಾತಂತ್ರ್ಯ ಹೋರಾಟಕ್ಕೆ ಜನಸಾಮಾನ್ಯರನ್ನು ಸಂಘಟಿಸಲು ಪ್ರಯತ್ನಿಸಿದರು. ಇದಿಷ್ಟು ಏನಪ್ಪಾ ಅಂತಂದ್ರೆ ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ತೀವ್ರಗಾಮಿಗಳ ಒಂದು ಪ್ರಮುಖ ಪಾತ್ರ ಅಂತಂದೇ ಇಲ್ಲಿ ಹೇಳಬಹುದು. ಎಸ್, ಮೂವತ್ತನೇ ಪ್ರಶ್ನೆ. ಮೂವತ್ತನೇ ಪ್ರಶ್ನೆ, ಸವಿನಯ ಕಾನೂನು ಭಂಗ ಚಳವಳಿಯನ್ನು ವಿವರಿಸಿ ಅಂತ. ಒಂದು ನಿಮಿಷ. ಮೂವತ್ತನೇ ಪ್ರಶ್ನೆ, ಕ್ರಾಂತಿಕಾರಿಗಳ ಹೋರಾಟದ ಕ್ರಮವನ್ನು ವಿವರಿಸಿ ಅಂತಂದಿದೆ. ಎಸ್, ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ. ಮೂವತ್ತನೇ ಪ್ರಶ್ನೆಗೆ ರೈಟ್ ಆನ್ಸರ್ ಕ್ರಾಂತಿಕಾರಿಗಳ ಒಂದು ಹೋರಾಟದ ವಿಧಾನ ಅಂತಂದು ಹೇಳಬಹುದು. ನೋಡಿ, ಕ್ರಾಂತಿಕಾರಿಗಳು ಪೂರ್ಣ ಸ್ವರಾಜ್ಯದ ಅಥವಾ ಪೂರ್ಣ ಸ್ವಾತಂತ್ರ್ಯವನ್ನು ಕನಸನ್ನು ಕಂಡಿದ್ರು. ಅಹಿಂಸ್ ಹಿಂಸಾತ್ಮಕ ಮಾರ್ಗದಿಂದ ಮಾತ್ರ ಬ್ರಿಟಿಷರನ್ನು ಓಡಿಸಬಹುದು ಅಂತಂದು ನಂಬಿದ್ರು. ವಿ ಡಿ ಸಾವರ್ಕರ್, ಅರವಿಂದ ಘೋಷ್, ಶ್ಯಾಮ್ಜಿ ಕೃಷ್ಣ ಶರ್ಮಾ, ಖುದಿರಾಮ್ ಬೋಸ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಇವರೆಲ್ಲರೂ ಕೂಡ ಇದರಲ್ಲಿ ಇದ್ರು ಅಂತ ಹೇಳಬಹುದು. ಇನ್ನು ರಹಸ್ಯ ಸಂಘಗಳ ಒಂದು ಸ್ಥಾಪನೆ ಮಾಡಿದ್ರು.
ಗುಪ್ತಚರ ಸಂಘಟನೆಗಳು ಇಲ್ಲಿ ಆರಂಭವಾಗಿದ್ವು ಅಂತ ಹೇಳಬಹುದು. ಇನ್ನು ಅನುಶೀಲನ ಸಮಿತಿ ಅಮಿನ ಭಾರತ ಇದರಲ್ಲಿ ಮುಖ್ಯವಾಗಿದ್ದು, ಬಾಂಬುಗಳು ಮತ್ತು ಬಂದೂಕುಗಳ ಪ್ರಯೋಗ ನಡೀತಾ ಇತ್ತು. ಹಣಕಾಸು ಮತ್ತು ಶಸ್ತ್ರಾಸ್ತ್ರಗಳ ಸಂಗ್ರಹಣೆ ಮಾಡಿಕೊಂಡಿದ್ರು. ಕ್ರಾಂತಿಕಾರಿಗಳಿಗೆ ತರಬೇತಿಯನ್ನು ಕೊಡ್ತಾ ಇದ್ರು ಮತ್ತು ಕ್ರಾಂತಿಕಾರಿಗಳನ್ನು ಗಲ್ಲಿಗೇರಿಸಲಾಯಿತು. ಇದಿಷ್ಟು ಏನಪ್ಪಾ ಅಂತಂದರೆ ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಕ್ರಾಂತಿಕಾರಿಗಳ ಪಾತ್ರ ಅಂತಂದೇ ಹೇಳ್ಬೋದು. ಇದಿಷ್ಟು ಮೂವತ್ತನೇ ಆನ್ಸರ್ ಏನಿದೆ ಅಲ್ಲ, ಸೊ ಎಲ್ಲವೂ ಕೂಡ ಹೌದು ನೋಡಿ. ಓಕೆ, ಸೊ ಇದಿಷ್ಟು ಹೌದು. ಓಕೆ, ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಮೂವತ್ತೊಂದನೇ ಪ್ರಶ್ನೆಯನ್ನು ಗಮನಿಸ್ಕೊಳ್ಳೋಣ. ಎಸ್, ಮೂವತ್ತೊಂದನೇ ಪ್ರಶ್ನೆ ಏನಿದೆ ನೋಡ್ತಾ ಹೋಗೋಣ್ರಿ. ಅಸಹಕಾರ ಚಳವಳಿಯನ್ನು ಕುರಿತು ಬರೆಯಿರಿ ಅಂತಂದಿದೆ. ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಪಿ ಡಿ ಎಫ್ ಅಂತಂದೇ ಹೇಳಬಹುದು. ಅದರಲ್ಲಿ ಗೌರ್ಮೆಂಟೇ ಬಿಟ್ಟಂಥ ಆನ್ಸರ್ಗಳು ನಮ್ಮ ಒಂದು G P S T ಆರ್ಗೆ ತುಂಬ ಒಂದು ಹೆಲ್ಪ್ಫುಲ್ ಆಗಿರ್ತವೆ, ಡಿಸ್ಕ್ರಿಪ್ಟಿವ್ ಆನ್ಸರ್ಸ್. ಓಕೆ, ಅಸಹಕಾರ ಚಳವಳಿಯನ್ನು ಕುರಿತು ಬರೆಯಿರಿ ಅಂದಾಗ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಗಾಂಧೀಜಿಯವರು ಅಸಹಕಾರ ಚಳವಳಿಗೆ ಕರೆ ಇತ್ತರು. ಬ್ರಿಟಿಷರು ನೀಡಿದ್ದ ಪುರಸ್ಕಾರಗಳನ್ನು ಹಿಂತಿರುಗಿಸಿದರು. ಭಾರತ್ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳನ್ನು ತೆರೆದರು. ವಕೀಲರು ನ್ಯಾಯಾಲಯಗಳನ್ನು ಬಹಿಷ್ಕರಿಸಿದರು. ಬ್ರಿಟನ್ ರಾಜಕುಮಾರ ಭಾರತದ ಭೇಟಿಗೆ ವಿರೋಧವನ್ನು ವ್ಯಕ್ತಪಡಿಸಿದ. ಇನ್ನು ಚಳವಳಿಯಿಂದ ಬ್ರಿಟಿಷ್ ಸರ್ಕಾರಕ್ಕೆ ಆತಂಕ ಉಂಟಾಯಿತು. ಚೌರಾಚೌರ್ ಘಟನೆ ನಡೆಯಿತು. ಗಾಂಧೀಜಿಯವರು ಚಳವಳಿಯನ್ನು ಹಿಂತೆಗೆದುಕೊಂಡರು. ಇದಿಷ್ಟು ಏನಪ್ಪಾ ಅಂತಂದ್ರೆ ಭಾರತದಲ್ಲಿ ನಡೆದ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ನಡೆದಂಥ ಅಸಹಕಾರ ಚಳವಳಿಯ ಒಂದು ಮಾಹಿತಿಯಾಗಿದೆ ರೀ. ಇನ್ನು ನೆಕ್ಸ್ಟ್ ಮೂವತ್ತೆರಡನೇ ಪ್ರಶ್ನೆ ಏನೈತೆ ನೋಡೋಣ. ಮೂವತ್ತೆರಡನೇ ಪ್ರಶ್ನೆ, ಸವಿನಯ ಕಾನೂನು ಭಂಗ ಚಳವಳಿ. ಒಂದು ನಿಮಿಷ, ಅಸಹಕಾರ ಚಳವಳಿ ಆಯ್ತಲ್ಲ. ನೆಕ್ಸ್ಟ್ ಎಸ್, ಸವಿನಯ ಕಾನೂನು ಭಂಗ ಚಳವಳಿಯನ್ನು ಕುರಿತು ಬರೆಯಿರಿ ಅಂತಂದಿದೆ. ಮೂವತ್ತೆರಡನೇ ಪ್ರಶ್ನೆ ಇಲ್ಲಿದೆ ನೋಡ್ರಿ. ಓಕೆ, ಸವಿನಯ ಕಾನೂನು ಭಂಗ ಅಥವಾ ಉಪ್ಪಿನ ಸತ್ಯಾಗ್ರಹ ಅಂತ ಕೂಡ ಹೇಳ್ತೇವೆ ರೀ ನಾವು, ಅಥವಾ ಕಾನೂನು ಭಂಗ ಚಳವಳಿ ಅಂತ ಕೂಡ ಹೇಳ್ತೇವೆ. ಇಲ್ಲಿ ಸಂಪೂರ್ಣ ಸ್ವರಾಜ್ಯದ ಗುರಿ ಸಾಧನೆಗಾಗಿ ಹಮ್ಮಿಕೊಳ್ಳಲಾಗಿತ್ತು. ಚಳವಳಿಯ ಪೂರ್ಣ ಜವಾಬ್ದಾರಿ ಗಾಂಧೀಜಿಯವರು ವಹಿಸಿಕೊಂಡಿದ್ರು. ಗಾಂಧೀಜಿಯವರು ಹನ್ನೊಂದು ಬೇಡಿಕೆಗಳನ್ನು ವೈಸ್ರಾಯ್ಗೆ ಸಲ್ಲಿಸಿದರು. ವೈಸ್ರಾಯ್ ಈ ಬೇಡಿಕೆಗಳನ್ನು ಪರಿಗಣಿಸಲಿಲ್ಲ. ಗಾಂಧೀಜಿ ತಮ್ಮ ಅನುಯಾಯಿಗಳೊಂದಿಗೆ ಸಬರಮತಿ ಆಶ್ರಮದಿಂದ ದಂಡಿಯವರೆಗೆ ಕ್ರಮಿಸಿದರು. ಕಡಲ ತೀರದಲ್ಲಿ ಉಪ್ಪು ತಯಾರಿಸಿ ಕಾನೂನುಭಂಗ ಚಳವಳಿಯನ್ನು ಪ್ರಾರಂಭಿಸಿದರು. ಚಳವಳಿ ದೇಶದ ನಾನಾ ಭಾಗಗಳಲ್ಲಿ ವ್ಯಾಪಿಸಿತು. ನಾಯಕರು ಸೇರಿದಂತೆ ಸಾವಿರಾರು ಜನರ ಬಂಧನವಾಯಿತು. ಸೊ ಇದಿಷ್ಟು ಏನಪ್ಪಾ ಅಂತಂದ್ರೆ ಸವಿನಯ ಕಾನೂನು ಭಂಗ ಚಳವಳಿ ಅಥವಾ ನಾಗರಿಕ ಚ-, ಕಾನೂನು ಚಳವಳಿ ಅಥವಾ ಉಪ್ಪಿನ ಸತ್ಯಾಗ್ರಹ ಅಥವಾ ದಂಡಿ ಸತ್ಯಾಗ್ರಹ ಎಲ್ಲವನ್ನ ಅಂತಂದು ಕೇಳಿದ್ರು ಕೂಡ ಇದೇ ಉತ್ತರ ಬರುತ್ತೆ ಅಂತ ಹೇಳಬಹುದು. ಎಸ್, ನೆಕ್ಸ್ಟ್ ಮೂವತ್ತ್ಮೂರನೇ ಪ್ರಶ್ನೆ, ಕ್ವಿಟ್ ಇಂಡಿಯಾ ಚಳವಳಿಯನ್ನು ಕುರಿತು ವಿವರಿಸಿ. ಚ-, ಕ್ವಿಟ್ ಇಂಡಿಯಾ ಚಳವಳಿಯನ್ನು ವಿವರಿಸಿ ಅಥವಾ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಚಳವಳಿಯನ್ನು ವಿವರಿಸಿ ಅಂತಂದಿದೆ. ಮೂವತ್ತ್ಮೂರನೇ ಪ್ರಶ್ನೆ. ಎಸ್, ಕ್ವಿಟ್ ಇಂಡಿಯಾ ಮೂವ್ಮೆಂಟ್, ಭಾರತ ಬಿಟ್ಟು ತೊಲಗಿ ಚಳವಳಿಯ ಒಂದು ಪ್ರಮುಖ ವಿಧಾನ ಅಂತ ನೋಡಿದಾಗ ಕ್ರಿಪ್ಸ್ ಆಯೋಗದ ಸಲಹೆಗಳನ್ನು ಕಾಂಗ್ರೆಸ್ ಒಪ್ಪಲಿಲ್ಲ. ಕಾಂಗ್ರೆಸ್ ಕ್ವಿಟ್ ಇಂಡಿಯಾ ಚಳವಳಿಗೆ ಕರೆ ನೀಡಿತು. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎನ್ನುವುದು ಇವರ ಚಳವಳಿಯ ಆಶಯವಾಗಿತ್ತು. ಗಾಂಧೀಜಿಯವರು ಮಾಡು ಇಲ್ಲವೇ ಮಡಿ ಅಂತ ಕರೆಯನ್ನು ಕೊಟ್ಟರು. ಗಾಂಧೀಜಿ ಮತ್ತು ಅನೇಕ ನಾಯಕರನ್ನು ಬ್ರಿಟಿಷ್ ಸರ್ಕಾರವು ಬಂಧಿಸಿತು. ಹೊಸ ನಾಯಕರುಗಳ ಉದಯಕ್ಕೆ ಈ ಹೋರಾಟ ಎಡೆಮಾಡಿಕೊಟ್ಟಿತು. ಕಾಂಗ್ರೆಸ್ಸೇತರ ಸಂಘಟನೆಗಳು ಭೂಮಿಕೆ ಮುಖ್ಯ ಭೂಮಿಕೆಯಲ್ಲಿದ್ದವು. ಜಯಪ್ರಕಾಶ್ ನಾರಾಯಣ್ರವರು ಈ ಚಳವಳಿ ನೇತೃತ್ವ ವಹಿಸಿಕೊಂಡರು. ಸಮಾಜವಾದಿಗಳು the freedom struggle front ಎಂಬಂತಹ ದಾಖಲೆಯ ಮೂಲಕ ತಮ್ಮ ಒಂದು ಕಾರ್ಯತಂತ್ರದ ಅನುಷ್ಠಾನವನ್ನು ಮಾಡಿಕೊಂಡರು. ಮುಸ್ಲಿಂ ಲೀಗ್ ಚಳವಳಿಯಲ್ಲಿ ಭಾಗವಹಿಸಲಿಲ್ಲ. ಇದಿಷ್ಟು ಏನಪ್ಪಾ ಅಂತಂದ್ರೆ ಕ್ವಿಟ್ ಇಂಡಿಯಾ ಚಳವಳಿ ಅಥವಾ ಭಾರತ ಬಿಟ್ಟು ತೊಲಗಿ ಚಳವಳಿಯ ಒಂದು ಪ್ರಮುಖ ಅಂಶಗಳು ಅಂತಂದೇ ಇಲ್ಲಿ ಹೇಳಬಹುದು. ಓಕೆ, ಮುಂದಿನ ಪ್ರಶ್ನೆ ಮೂವತ್ತ್ನಾಲ್ಕನೇ ಪ್ರಶ್ನೆ. ಮೂವತ್ತ್ನಾಲ್ಕನೇ ಪ್ರಶ್ನೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ರೈತರು ಮತ್ತು ಕಾರ್ಮಿಕರ ಪ್ರತಿಭಟನೆಗಳನ್ನು ವಿವರಿಸಿ ಅಂತಂದಿದೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ರೈತರು ಮತ್ತು ಕಾರ್ಮಿಕರ ಪ್ರತಿಭಟನೆಗಳನ್ನು ವಿವರಿಸಿ ಅಥವಾ ಸ್ವಾತಂತ್ರ್ಯ ಹೋರಾಟದಲ್ಲಿ ರೈತರು ಮತ್ತು ಕಾರ್ಮಿಕರ ಪ್ರತಿಭಟನೆಗಳು ಪ್ರಮುಖ ಪಾತ್ರವನ್ನು ಸಮರ್ಥಿಸಿ ಅಂತಂದಿದೆ ಮೂವತ್ತ್ನಾಲ್ಕನೇ ಪ್ರಶ್ನೆ. ಎಸ್, ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ. ಮೂವತ್ತ್ನಾಲ್ಕನೇ ಪ್ರಶ್ನೆಗೆ ರೈಟ್ ಆನ್ಸರ್ ರೈತ ಪ್ರತಿಭಟನೆ ಮತ್ತು ಕಾರ್ಮಿಕ ಪ್ರತಿಭಟನೆ ಸಪ್ರೇಟ್ ಸಪ್ರೇಟ್ ಕೊಟ್ಟಿದ್ದಾರೆ ನೋಡಿ. ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ರೈತರ ಒಂದು ಪಾತ್ರ ಮತ್ತು ಕಾರ್ಮಿಕರ ಪಾತ್ರ ಅಂತ ತೆಗೆದುಕೊಂಡಾಗ ಮೊದಲಿಗೆ ರೈತರದಿದೆ. ಚಂಪಾರಣ್ಯ ಜಿಲ್ಲೆಯಲ್ಲಿ ನೀಲಿ ಬೆಳೆಯನ್ನು ವಿರೋಧಿಸಿದರು. ಬೆಳೆ ಅಂದರೆ ಭೂ ಕಂದಾಯ ವಿರುದ್ಧ ಹರತಾಳ ನಡೆಸಿದರು. ತೆಲಂಗಾಣದ ರೈತರು ಜಮೀನ್ದಾರರು ಹಾಗೂ ನಿಜಾಮನ ರಜಾಕರರ ವಿರುದ್ಧ ಪ್ರತಿಭಟಿಸಿದರು. ಬಂಗಾಳದ ರೈತರು ಜಮೀನ್ದಾರರ ಶೋಷಣೆಯ ವಿರುದ್ಧ ದಂಗೆ ಎದ್ದರು. ಮಹಾರಾಷ್ಟ್ರದಲ್ಲಿ ರೈತರು ಕಡಿಮೆ ಕೂಲಿ ವಿರುದ್ಧ ಚಳವಳಿಯನ್ನು ನಡೆಸಿದರು. ಇನ್ನು ಕಾರ್ಮಿಕರ ಒಂದು ಪಾತ್ರ, ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಕಾರ್ಮಿಕರ ಪಾತ್ರ ಅಂತ ನೋಡಿದಾಗ ಎಸ್, ಕಾರ್ಮಿಕರ ಬಂಡಾಯ. ಕಾರ್ಮಿಕರ ಹೋರಾಟವು ಕಲ್ಕತ್ತಾದಲ್ಲಿ ಆರಂಭವಾಯಿತು. ಸೆಣಬು, ಬಟ್ಟೆಗಿರಣಿ ಕಾರ್ಮಿಕರು, ರೈಲ್ವೆ ಕೂಲಿಗಳು ತಮ್ಮ ಒಂದು ಬೇಡಿಕೆಗಳಿಗಾಗಿ ಸಂಘಟಿತರಾದರು. ರೈಲ್ವೆ ಕೂಲಿಗಳು ಹೆಚ್ಚಿನ ಕೂಲಿಗಳಿಗಾಗಿ ಘೋಷಣೆಗಳನ್ನು ಕೂಗಿದರು. ಮದ್ರಾಸ್ನಲ್ಲಿ ಲೇಬರ್ ಯೂನಿಯನ್ ಸ್ಥಾಪನೆಗೊಂಡಿತು. ಇವಿಷ್ಟು ಪಾಯಿಂಟ್ಸ್ಗಳು ಏನಾಗ್ತಾವೆ ಅಂತಂದ್ರೆ ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ರೈತರು ಹಾಗೂ ಕಾರ್ಮಿಕರ ಒಂದು ಪ್ರಮುಖ ಪಾತ್ರ ಅಂತಂದೇ ಇಲ್ಲಿ ಹೇಳಬಹುದು. ಎಸ್, ಮೂವತ್ತೈದನೇ ಪ್ರಶ್ನೆ. ಮೂವತ್ತೈದನೇ ಪ್ರಶ್ನೆ, ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಬುಡಕಟ್ಟು ಬಂಡಾಯಗಳನ್ನು ವಿವರಿಸಿ ಅಂತಂದಿದೆ. ತುಂಬ ಇಂಪಾರ್ಟೆಂಟ್ ನೋಡ್ರಿ, ನಾ ಏನು ಇವತ್ತು ಹೇಳಕತ್ತಾನಲ್ಲ ಈ ಒಂದು ಲೆಸನ್ ಎಕ್ಸಾಮ್ ಪರ್ಪಸ್ ನಮಗೆ G P S T R ಬರೀಲಿಕ್ಕೆ ತುಂಬ ಇಂಪಾರ್ಟೆಂಟ್ ಆಗೈತಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ನೋಟ್ಸ್ ಮಾಡ್ಕೊಳ್ಳಿ. ಏಕೆಂದರೆ ಇವು ಈ ಪ್ರಶ್ನೆಗಳು ಕೂಡ ಇಲಾಖೆನೇ ಕೊಟ್ಟಿದ್ದು, ಉತ್ತರಗಳನ್ನು ಕೂಡ ಇಲಾಖೆಗಳೇ ಕೊಟ್ಟಿದ್ದು. ಲಾಸ್ಟ್ ಟೈಮ್ ಒಂದು ಸುಲಲಿತ ಅಂತ ಬರ್ತಿತ್ತು, ಅದರಲ್ಲಿನ ಪ್ರಮುಖ ಪ್ರಶ್ನೆಗಳು ನಮ್ಮ ಒಂದು ಟಿ ಇ ಟಿ ಎಕ್ಸಾಮ್ಗೆ ಬರ್ತಾ ಇದ್ವು. ಸೊ ಈಗ L B A P D ಎಫ್ಸ್ಗಳನ್ನು ಕೂಡ ಗೌರ್ಮೆಂಟೇ ಬಿಟ್ಟಿರುತ್ತೆ. ಸೊ ಆ ಕಾರಣಕ್ಕಾಗಿ ಇದರಲ್ಲಿರ್ತಕ್ಕಂಥ ಪ್ರಶ್ನೆಗಳು ಕೂಡ ನಮ್ಮ ಮುಂಬರ್ತಕ್ಕಂಥ ಎಕ್ಸಾಮ್ಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರ್ತವೆ ಎಂಬ ಒಂದು ಉದ್ದೇಶದಿಂದ ಈ ಒಂದು ವೀಡಿಯೋಸ್ಗಳನ್ನು ಮಾಡ್ತಾ ಇರೋದು. ಸ್ವಾತಂತ್ರ್ಯ ಹೋರಾಟದಲ್ಲಿ ಬುಡಕಟ್ಟು ಬಂಡಾಯಗಳನ್ನು ವಿವರಿಸಿ ಅಂತಂದಿದೆ. ಮೂವತ್ತೈದನೇ ಪ್ರಶ್ನೆಗೆ ರೈಟ್ ಆನ್ಸರ್ ನೋಡೋಣ.
ಎಸ್, ಇಲ್ಲಿದೆ ನೋಡಿ, ಸ್ವಾತಂತ್ರ್ಯ ಹೋರಾಟದಲ್ಲಿ ಬುಡಕಟ್ಟು ಬಂಡಾಯಗಳ ಒಂದು ಪಾತ್ರ ಅಂತ ನೋಡಿದಾಗ ಬ್ರಿಟಿಷ್ ಕಂದಾಯ ಅರಣ್ಯ ನೀತಿಗಳ ಬುಡಕಟ್ಟು ದಂಗೆಗಳಿಗೆ ಪ್ರೇರಣೆಯಾದವು. ಸಂತಾಲರ ದಂಗೆ ಮತ್ತು ಮುಂಡ ಚಳವಳಿಗೆ ಪ್ರಮುಖವಾದವು. ಕರ್ನಾಟಕದಲ್ಲಿ ಹಲಗಲ ಬೇಡರ ಒಂದು ಬಂಡಾಯ ಗಮನಾರ್ಹವಾಗಿದೆ. ಕಾಯಂ ಜಮೀನ್ದಾರಿ ಪದ್ಧತಿಯಿಂದ ಈ ಬುಡಕಟ್ಟು ಜನರು ನಿರ್ಗತಿಕರಾದರು. ಸಂತಾಲರು ರಹಸ್ಯ ಸಭೆಗಳನ್ನು ನಡೆಸಿದರು. ಜಮೀನ್ದಾರರು ಮತ್ತು ಮಹಾಜನರನ್ನು ಲೂಟಿ ಮಾಡಲು ನಿರ್ಧರಿಸಿದರು. ದಂಗೆಯ ಬಾರಹತ್, ಭಾಗಲ್ಪುರ ಮತ್ತು ರಾಜ್ಮಹಲ್ಗಳಲ್ಲಿ ತೀವ್ರವಾಯಿತು. ಜಮೀನ್ದಾರರು ಮತ್ತು ಲೇವಾದಾರರು ಪಲಾಯನ ಮಾಡಿದರು. ಸಂತಾಲರ ದಂಗೆಯನ್ನು ಹತ್ತಿಕ್ಕಲು ಬ್ರಿಟಿಷರು ಸೈನ್ಯವನ್ನು ಬಳಸಿಕೊಂಡರು. ಸಂತಾಲರ ದಂಗೆಯು ಮುಂದಿನ ಅನೇಕ ಹೋರಾಟಗಳಿಗೆ ಪ್ರೇರಣೆಯಾಯಿತು. ಇವಿಷ್ಟು ಪಾಯಿಂಟ್ಸ್ಗಳು ಏನಪ್ಪಾ ಅಂತಂದ್ರೆ ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಬುಡಕಟ್ಟು ಜನಾಂಗದ ಪ್ರಮುಖ ಪಾತ್ರ ಅಂತಂದೇ ಇಲ್ಲಿ ಹೇಳಬಹುದು. ಓಕೆ, ಮೂವತ್ತಾರನೇ ಪ್ರಶ್ನೆ. ಎಸ್, ಮೂವತ್ತಾರನೇ ಪ್ರಶ್ನೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಅವರ ಪಾತ್ರವನ್ನು ಕುರಿತು ವಿವರಿಸಿ ಅಂತಂದಿದೆ. ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಪಾತ್ರ ಮುಖ್ಯ ಒಂದು ಪ್ರಮುಖ ಮೈಲಿಗಲ್ಲಾಗಿತ್ತು, ಸಮರ್ಥಿಸಿ ಅಂತಂದಿದೆ. ಎರಡೂ ಪ್ರಶ್ನೆಗೂ ಕೂಡ ಸೇಮ್ ಆನ್ಸರ್ ಬರುತ್ತೆ ಅಂತ ಹೇಳ್ಬೋದು. ಎಸ್, ಇಲ್ಲಿ ಮೂವತ್ತಾರನೇ ಪ್ರಶ್ನೆಗೆ ಉತ್ತರವನ್ನು ನೋಡ್ತಾ ಹೋಗೋಣ. ಸುಭಾಷ್ ಚಂದ್ರ ಬೋಸ್ ಅವರ ಒಂದು ಪ್ರಮುಖ ಪಾತ್ರ ಅಂತ ನೋಡಿದಾಗ ನೇತಾಜಿ ಅಂತಂದ್ರೆ ಸುಭಾಷ್ ಚಂದ್ರ ಬೋಸ್ ರವರು ಜನಪ್ರಿಯರಾಗಿದ್ದರು. ವಿದೇಶದಲ್ಲಿ ಭಾರತೀಯರನ್ನು ಸಂಘಟಿಸುವ ಪ್ರಯತ್ನವನ್ನು ಮಾಡಿದರು. ಕಾಂಗ್ರೆಸ್ ಕಾಂಗ್ರೆಸ್ ಸಮಾಜವಾದಿ ಪಕ್ಷದ ಸ್ಥಾಪನೆ ಮಾಡಿದರು. ಹರಿಪುರ ಮತ್ತು ತ್ರಿಪುರಾ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿದ್ದರು. ಫಾರ್ವರ್ಡ್ ಬ್ಲಾಕ್ ಪಕ್ಷವನ್ನು ಕಟ್ಟಿದರು. ಆಜಾದ್ ಹಿಂದ್ ರೇಡಿಯೋ ಮೂಲಕ ಭಾಷಣಗಳನ್ನ ಪ್ರಸಾರಣ ಮಾಡಿದರು. I N ಎಯ ಮುಖಂಡತ್ವವನ್ನು ವಹಿಸಿದರು. ದೆಹಲಿ ಚಲೋಗೆ ಕರೆಯನ್ನು ಕೊಟ್ಟರು. ನನಗೆ ರಕ್ತ ಕೊಡಿ, ನಿಮಗೆ ನಾನು ಸ್ವಾತಂತ್ರ್ಯ ಕೊಡ್ತೀನಿ ಅಂತ ಕರೆಯನ್ನಿತ್ತರು. ಸುಭಾಷರು ಆಕಸ್ಮಿಕವಾಗಿ ವಿಮಾನ ಅಪಘಾತದಲ್ಲಿ ನಿಧನ ಹೊಂದಿದರು. ಸೊ ಇವಿಷ್ಟು ಏನಪ್ಪಾ ಅಂದ್ರೆ ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಪ್ರಮುಖ ಪಾತ್ರ ಅಂತಂದೇ ಇಲ್ಲಿ ಹೇಳಬಹುದು. ಓಕೆ, ಮೂವತ್ತೇಳನೇ ಪ್ರಶ್ನೆ. ಎಸ್, ಮೂವತ್ತೇಳನೇ ಪ್ರಶ್ನೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೋರಾಟವನ್ನು ಕುರಿತು ವಿವರಿಸಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಬ್ಬ ಶ್ರೇಷ್ಠ ಸಮಾಜ ಸುಧಾರಕರು, ದೃಢೀಕರಿಸಿ. ಎರಡೂ ಪ್ರಶ್ನೆಗಳಿಗೂ ಕೂಡ ಸೇಮ್ ಉತ್ತರ ಅಂತಂದೇ ಹೇಳಬಹುದು. ಮೂವತ್ತೇಳನೇ ಪ್ರಶ್ನೆಗೆ ರೈಟ್ ಆನ್ಸರ್ ನೋಡ್ತಾ ಹೋಗೋಣ. ಇಲ್ಲಿದೆ ನೋಡಿ. ಓಕೆ, ಸಾಮಾಜಿಕ ಸ್ವಾತಂತ್ರ್ಯವಿಲ್ಲದೆ ರಾಜಕೀಯ ಸ್ವಾತಂತ್ರ್ಯ ಅರ್ಥಹೀನ ಅಂತಂದು ಕರೆಯನ್ನು ಕೊಡ್ತಾರೆ ಇವರು. ಓಕೆ, ನೆಕ್ಸ್ಟ್, ಜಾತಿ ವ್ಯವಸ್ಥೆಯ ವಿನಾಶಕ್ಕೆ ಹೋರಾಟಗಳನ್ನು ರೂಪಿಸಿದರು. ದೇಶದ ಮೊದಲ ಕಾನೂನು ಮಂತ್ರಿಯಾಗಿದ್ದರು. ಮಹಾಡ್ಕೆರೆ ಮತ್ತು ಕಾಲಾರಾಮ್ ಚಳವಳಿಗಳನ್ನು ರೂಪಿಸಿದರು. ಪ್ರಬುದ್ಧ ಭಾರತ, ಜನತಾ, ಮೂಕನಾಯಕ ಎಂಬಂಥ ಪತ್ರಿಕೆಗಳನ್ನು ಹೊರಡಿಸಿದರು. ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಭಾರತದ ಪ್ರಥಮ ಕಾನೂನು ಮಂತ್ರಿಯಾಗಿದ್ದರು. ಸಂವಿಧಾನದಲ್ಲಿ ಅಸ್ಪೃಶ್ಯತಾ ಆಚರಣೆಯ ವಿರುದ್ಧ ಕಾನೂನಿನ ರಕ್ಷಣೆ ಒದಗಿಸಿದರು. ಭಾರತ ರತ್ನ ಪ್ರಶಸ್ತಿ ನೀಡಿ ಇವರಿಗೆ ಗೌರವಿಸಿದೆ. ಸೊ ಇವಿಷ್ಟು ಏನಪ್ಪಾ ಅಂತಂದ್ರೆ ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಪಾತ್ರ ಅಥವಾ ಏನು ಬ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಬ್ಬ ಸಾಮಾಜಿಕ ಕ್ರಾಂತಿಕಾರಿಗಳಾಗಿದ್ದರು, ಹೇಗೆ ಸಮರ್ಥಿಸಿ ಅಂದಾಗ ಕೂಡ ಇದೇ ಉತ್ತರ ಬರುತ್ತೆ ಅಂತಂದಿಲ್ಲಿ ಹೇಳಬಹುದು. ಎಸ್, ಮೂವತ್ತೆಂಟನೇ ಪ್ರಶ್ನೆ.
ಕೊನೆಯ ಪ್ರಶ್ನೆ ಕೂಡ ಹೌದು. ಭಾರತದ ಪ್ರಧಾನಮಂತ್ರಿಯಾಗಿ ಜವಾಹರ್ಲಾಲ್ ನೆಹರೂರವರ ಸಾಧನೆಗಳನ್ನು ವಿವರಿಸಿ ಅಂತಂದಿದೆ. ಕೊನೆಯ ಪ್ರಶ್ನೆ ಈ ಪಾಠದ್ದು. ಭಾರತದ ಮೊದಲ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದ್ದರು ಜವಾಹರ್ಲಾಲ್ ನೆಹರೂರವರು. ಓಕೆ, ಕೈಗಾರೀಕರಣ ಮತ್ತು ನವಭಾರತದ ಶಿಲ್ಪಿಯಾಗಿದ್ದಾರೆ. ದೇಶೀಯ ಸಂಸ್ಥಾನಗಳ ವಿಲೀನೀಕರಣಕ್ಕೆ ಕಾರಣರಾದರು. ಭಾಷಾವಾರು ಪ್ರಾಂತ್ಯಗಳ ರಚನೆ, ಅನುಶೀಲ ತತ್ವಗಳ ಮೇಲೆ ವಿದೇಶಾಂಗ ನೀತಿಯನ್ನು ರೂಪಿಸಿದರು. ಪಂಚವಾರ್ಷಿಕ ಯೋಜನೆಗಳನ್ನು ಜಾರಿಗೆ ತಂದರು. ಅಲಿಪ್ತ ನೀತಿಯನ್ನು ಪ್ರತಿಪಾದಿಸಿದರು. ಮಿಶ್ರ ಆರ್ಥಿಕ ನೀತಿಯನ್ನು ಜಾರಿಗೆ ತಂದರು. ಇದಿಷ್ಟು ಏನಪ್ಪ ಅಂತಂದರೆ ಭಾರತೀಯ ಭಾರತದ ಪ್ರಥಮ ಪ್ರಧಾನಿಯಾಗಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಪ್ರಮುಖ ಪಾತ್ರ ಅಂತ ಹೇಳ್ಬೋದು. ಎಸ್, ಇದಿಷ್ಟು ಆಗಿತ್ತು ಇವತ್ತಿನ ಒಂದು ಸ್ವಾತಂತ್ರ್ಯ ಹೋರಾಟ ಪಾಠದ ಪ್ರಮುಖ ಪ್ರಶ್ನೋತ್ತರಗಳು L B A ಆಧಾರಿತ. ಮುಂಬರ್ತಕ್ಕಂಥ ಎಕ್ಸಾಮ್ಗಳಿಗೆ ತುಂಬ ಒಂದು ಹೆಲ್ಪ್ಫುಲ್ ಆದಂಥ ಪಿ ಡಿ ಎಫ್ಸ್ಗಳಾಗಿವೆ. ಸೊ ಇವುಗಳನ್ನು ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಇದುವರೆಗೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನಪ್ಪ ಅಂತಂದರೆ ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ, ಓಕೆ, thank you all.